ಏನೇನೆಲ್ಲ ಟಿವಿಯಲ್ಲ ಹೇಳ್ತಿದ್ರು ಅದು ಎಂತ ಹಾಂಗೆ ಹೇಳಿದ್ರೆ ಏನಾದ್ ನಂಗೆ ಗೊತ್ತಿಲ್ಲ ಅಂದ್ರ ಅವಳ ಮಗಳು ಹೇಳಿಕೊಟ್ಟಿದ್ರಿಂದ ಅವಳು ಹಾಂ ಹೇಳಿದ್ರು ಅವಳು ಮಗಳು ಹಿಂದ್ಗಡೆನೆ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವ್ಳು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟಯ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡಿದು ದುಡ್ಡು ತೆಗೆದು ತಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬಂಡ್ ಮತ್ತೆ ನಮ್ಮ ಮನೆ ಮಕ್ಳಿಗೆ ಓದಿಸೋದಾಗ್ಲಿ ಓದೋ ಗಾಡ ನೀ ಓದ್ಬೇಕು ಕೆಲ್ಸ ಹಾಕ ಸಾಕಲ್ಲ ಕೆಲ್ಸ ಹಾಕ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ ಹೆಣ್ ಮಕ್ಳು ಯಾರಿಗೆ ಅವ್ರು ಓದಿದವ್ರಲ್ಲ ಅಲ್ಲ ಏನು ಜವಾಬ್ದಾರಿಯೇ ತಗೊಂಡವರಲ್ಲ ಆ ಕಾಲದಲ್ಲಿ ಒಂದು ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದು ಐದು ಸಾವಿರ ಆರು ಸಾವಿರ ಈಗ ಮೊನ್ನೆವರೆಗೆ ಒಂದು ಆರು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಹೇಳ್ತಿದ್ದಲ್ಲ ಅವ್ಳು ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರು ಮರು ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಆದ್ರವ್ ಹೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವಳು ಗಂಡ ಗಂಡ ದುಡ್ದು ನಾನು ಚೂರ್ಪಾರ ಏನ ಬಾರ್ದಿ ಬಂದಿದೆ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅಮ್ಮ ಅವಾಗ ಸೊಸೈಟಿಲಿ ಇದ್ದಂತ ನಂಬಿಕೆ ಮೇಲೆ ಅವ್ನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುರ್ದ್ರೆ ತಗೊಂಡೋಗಿ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗೆ ಮನೆ ಕಟ್ಟಿ ಸಾಲ ನಮ್ ಜಾಗ ಬೇಕು ಮನೆ ಬೇಕಂತೆಲ್ಲ ಹೇಳದ್ಲಾ ಕಡೆಗೆ ದೊಡ್ಡ ದೊಡ್ಡ ಗಾಯತ್ರಿ ಅಂತ ದೊಡ್ಡವಳು ಅಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ಸಾಲ ಇಲ್ಲ ಅಂತ ಅದೇ ಈಗಳು ಚೈತನ್ಯ ಮಾಡಿದಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕಿ ಒಂದು ಸೈನ್ ಅವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳಿಗೆ ಲೋನ್ ತೆಗೆದುಕೊಡ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಇದೆ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರಲಿಲ್ಲ ನಂಗೆ ಮತ್ತೆ ಸಾಲ ಉಂಟು ನಮ್ಗೆ ಜಾಗ ಬರ್ದ್ ಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳಿದ್ದಾಳೆ ನಾನು ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿದೆ ಅಪ್ಪನ ಹತ್ರ ಸೈನ್ ಹಾಕ್ಸ್ಕೊಂಡು ನಾನ್ ಸೈನ್ ಹಾಕಲಿಲ್ಲ ಅಂತ ನನ್ನ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಈಗೆಲ್ಲ ಹೇಳ್ತಿದ್ದಾಳೆ ಈಗ ಮತ್ತೆಂತದಲ್ಲ ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಹಾಕಲಿ ಟೀಚಿಂಗ್ ಮಾಡ್ತಾಳೆ ಎಲ್ಲಾ ಮಾಡ್ತಾಳೆ ಆದ್ರೆ ಅಪ್ನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲ ಅಮ್ಮ ನನ್ನ ಮಗಳು ಆಗಿದೆ ಅಪ್ಪನ ಕರ್ದಿದ್ದ ಅವಳ ಅಪ್ಪನ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿಸ್ ಸಾಕಿಯ ನಾನ್ ಒಂದು ಚೂರು ಹೋಗಿ ಅಂತ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸಲಿಲ್ಲ ಅಪ್ಪಯನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಸೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ ಅವಳು ಬರಬಾರ್ದು ಇವ್ಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಅಂತ ಅವಳೇ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದು ಒಳ್ಳೆಯ ಅವ್ಳಿಗೆ ಭಾರಿ ಒಂದ್ ಹಟ್ಟ ಉಂಟು ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಆಯ್ತಾ ಅಪ್ಪನ ಮದುವೆ ಅಂದ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವ್ರಿಗೆ ಅವ್ರಿಗೆ ಮದುವೆ ಅದು ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕುಟುಂಬ ಅವ್ರ ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವ್ರ ಅಕ್ಕ ಮನೆ ಆದಡಪ್ಪ ನ ಮೊಗಳ ಅಕ್ಕ ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯ್ತು ಒಂಬತ್ತನೇ ತಾರೀಕು ಕಮಲೇಶಿ ದೇವಸ್ಥಾನದಲ್ಲಿ ಮದುವೆ ಬನ್ನಿ ಅಂತ ಹೇಳಿ ಇಲ್ಲೆಲ್ಲವ್ರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ದೆ ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟ್ರ ತನಕ ಬರೋಕ್ಕಾಗಲ್ಲ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಾಳೆ ಎಲ್ಲ ಮಾಡ್ತಿದ್ದು ದೊಡ್ಡ ಮಗಳಿಂದಾನೆ ಆಗಿದೆ ಪೂರ ಈಗ ನಾನು ಒಂದು ಸೈನ್ ಹಾಕಲಿಲ್ಲ ಅವಳಿಗೆ ಆಸ್ತಿ ಸಿಗ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ನಮ್ಮ ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲ ಹಾಗೆ ಈಗ ಅಂತ ಹೇಳ್ತಿಲ್ಲ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡಿಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಮಾತಾಡ್ಬೇಕು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರು ನಾವು ಇವ್ರಿಗೆ ಆಗದಿದ್ದವ್ರು ಏನೇ ಹೇಳಿಕೊಟ್ಟು ಆದ್ರಿಂದ ಇವ್ರು ಮಾತಾಡೋದಷ್ಟು ಬಿಟ್ರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದ್ ರೀತಿ ಸರಿ ಇಲ್ಲ ಅವ್ರು ಯಾವ್ ಜವಾಬ್ದಾರಿ ಒಂದ್ ಹೆಣ್ಮಕ್ಳು ಮೂರ್ ಹೆಣ್ಮಕ್ಳು ಇವ್ ದೊಡ್ಡವಿಂದ ಹಿಡಿದು ಅವಳು ಓದೋದಾಗ್ಲಿ ಮದುವೆ ಮಾಡೋದಾಗ್ಲಿ ಯಾವ ವಿಷಯದಲ್ಲೂ ಅವ್ರ ಇದುವರೆಗೂ ಒಂದ್ ಜವಾಬ್ದಾರಿ ತಗೊಂಡವ್ರೆ ಅಲ್ಲ ನಾವೇ ಮಾಡಿದ್ ಬಿಟ್ರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಳು ಅಂತ ಹೇಳೋದು ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯಕ್ ಬರೋದು ಹೊಡಿಯೋದು ಬಡೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ಕೊಂಡಿದಳೆ ಕೆಲ್ಸಕ್ಕೆ ಹೋಗ್ತಾಳೆ ತೊಗೊಂಡು ಮಗಳಿಗೆ ಕೊಡ್ತಾಳೆ ನೋಡ್ ತನ್ನ ಹುಳಿಗೆ ಕೊಡ್ತಿದ್ರು ಅಷ್ಟೇ ಇಲ್ಲ ಅವ್ರ ಹತ್ರ ಆಸ್ತಿ ಕರ್ಕೊಂಡೋದ್ಲು ಇಲ್ಲಿ ನಂಗ್ ಪೀಡ್ಸಿದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ಒಂದು ಸೈನ್ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅನ್ಕೊಂಡು ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಅಲ್ಲಿ ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗಿಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೂ ಸಾಲ ಇಲ್ಲಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕಿ ನಂಗ್ ದೊಡ್ಡ ಸಣ್ಣ ಮಗಳಿಗೆ ಓದ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಉಂಟು ಅಂತ ಹೇಳಿದ್ರು ಅವ್ಳು ಕೇಳಿದ್ರು ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮತ್ತೇನಂದ್ರೆ ಅವಳ ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರು ಶಾಲೆಯಲ್ಲಿ ಕೆಲಸ ಮಾಡುವಳ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಅಲ್ಲಿ ಕೆಲಸ ಮಾಡೋಳಾಗಿ ಈಚರ್ ಟೀಚರ್ ಆಗಿ ಎಲ್ಲೊಂದು ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳು ಅಪ್ಪನ ಈ ಮಾನಸಿಕ ಅಪ್ಪನ ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ಮೀರಿಂತಿದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತಿನಿ ಅವರು ಅವರು ಅಂತ ಶಾಲೆಯಲ್ಲಿ ಕಲ್ಸೋವಳು ಇವಳು ಈ ರೀತಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ ಕಲಿಸ್ತಾಳಲ್ಲ ಮಕ್ಕಳೆ ಇದೇ ಕಲಿತಾರೆ ಹೀಗೆ ಕಲ್ಸೋದ ಅವಳು ಈ ರೀತಿಯಲ್ಲಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆಯ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಇನ್ನೇನ್ ಮಾಡ್ಬೋದು ಇವಳು ನನ್ನ ಮೇಲೆ ತುಂಬಾ ದ್ವೇಷ ಅವ್ರಿ ತುಂಬಾ ಹಠ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಸೆಟ್ ವರ್ಷ ಆಯ್ತು ಅವ್ರು ಅಲ್ಲಿ ಏನು ದುಡಿತಾರಂತೆ ಅವರಿಗೆ ಅವಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನೆಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದಕ್ಕೆ ಈಗನು ಬೇಕಾದ್ರೆ ಚೆಕ್ ಮಾಡಿದ್ರೆ ನೋಡಿ ಒಂದ್ ಕೇವ್ರ ಹತ್ರ ಉಂಟು ಒಂದ್ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳಗ್ ಒಂದು ಬೀಗ ತೊಗೊಳೋದು ಕಳ್ದಾಕ ನಮ್ಮ ಮನೆ ಹುಡುಗರು ಆಚೆ ಕಡೆ ಒಂದು ಹುಡುಗ್ರು ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಬೀಗ ಎಷ್ಟು ಕಳ್ದಾಕ್ರಿ ಮಾರಿ ಅಂತ ಕೇಳ್ತಿದ್ರು ಕಳ್ದಾಕ ನಾನು ಬೀಗ ತೆಗೆ ಬಂದ್ ಒಂದು ಒಂದ್ ಅವ್ರಿಗೆ ಕೊಡೋದು ಎರಡು ಕೀ ನಾನು ಇಟ್ಟು ಕೊಡ್ತಿದ್ದೆ ಅವ್ರು ಮತ್ತೊಂದು ಕೀ ಕಳ್ದೋದಾಗ ಮತ್ತ ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರೆ ಅವ್ರು ಬೀಗ ತೆಗೆದು ನಿನ್ನೆ ಅವ್ರು ಸಹ ನಮ್ಮ ಪತ್ ಮನೆ ಹೇಳ್ತಿದ್ರು ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗೆದ್ ರೂಮ್ ಬೀಗ ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವರು ಮಲ್ಕೊಂಡಿದ್ರು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ ಅವ್ರು ಹೇಳೋದ್ ಅವ್ರು ಬಂದು ರೂಮ್ ಬೀಗ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ನಿನ್ನೆ ಹೇಳಿದ್ವಿ ಹೇಳಿದಾರೆ ಅಷ್ಟೇ ನನ್ ಮಕ್ಕಳು ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲ್ಯೋಳು ಕಲ್ಸೋಳಾಗಿ ಈ ರೀತಿ ಕೆಲಸ ಇದೇ ರೀತಿ ಮಕ್ಕಳಿಗೆ ಪಾಠ ಯಾರು ಮಕ್ಕಳು ಮುಂದಿನ ಭವಿಷ್ಯ ಹಂಗೆ ಯಾವ ರೀತಿ ನಂಗೆ ನಂಗ ಆಗಿದೆ ಮತ್ತೆ